ಹಾಯ್, ನಮಸ್ಕಾರ. allinoneanukarna channel ಗೆ ಸ್ವಾಗತ. ಈ ದಿನ ಎರಡು ಬಗೆಯ chutney pudi ಮಾಡುವ ವಿಧಾನವನ್ನು ನೋಡೋಣ. ಒಂದು ಬಿಳಿ ಎಳ್ಳನ್ನು ಉಪಯೋಗಿಸಿ ಮಾಡಿರುವಂಥದ್ದು, ಇನ್ನೊಂದು ಒಣಕೊಬ್ಬರಿ chutney pudi ಮಾಡಿರುವಂಥದ್ದು. ಬಿಳಿ ಎಳ್ಳನ್ನು ಉಪಯೋಗಿಸಿ ಮಾಡಿರುವಂಥ ಚಟ್ನಿ ಪುಡಿಯಲ್ಲಿ ಪುಡಿ ಇಡ್ಲಿ ಮತ್ತು ಪುಡಿ ದೋಸೆ ಅಂತ ಹೋಟ್ಲುಗಳಲ್ಲಿ ಕೊಡ್ತಾರಲ್ಲ, ಆ ರೀತಿ ಮಾಡ್ಬೋದು. ಅದನ್ನು ಊಟದ ಜೊತೆಯೂ ಸಹ ತಿನ್ಬೋದು. ಬಿಸಿ ಇಡ್ಲಿ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಅದ್ರ ಮೇಲೆ ಪುಡಿನ ಉದುರಿಸ್ಕೊಂಡು ತಿನ್ಬೋದು. ಅಥವಾ ದೋಸೆನ ಬಿಸಿ ಬಿಸಿ ದೋಸೆ ಮೇಲೆ ತುಪ್ಪ ಚೆನ್ನಾಗಿ ಹಾಕಿ ಅದ್ರ ಮೇಲೆ ಈ ಚಟ್ನಿ ಪುಡಿನ ಉದುರಿಸ್ಕೊಂಡು ಹಾಗೇನೂ ತಿನ್ಬೋದು. ಸ್ವಲ್ಪ ಉಪ್ಪು ಖಾರ ಹೆಚ್ಚಿಗೆ ಹಾಕಿದರೆ ಇದಕ್ಕೆ ಚಟ್ನಿನ ಅವಶ್ಯಕತೆ ಇಲ್ಲ, ಪುಡಿ ಜೊತೆನೇ ತಿನ್ಬೋದು. chutney pudi ಮಾಡೋದಕ್ಕೆ ಕೆಲವೊಂದು ಪದಾರ್ಥಗಳನ್ನ ಹುರ್ಕೋತಾ ಇದ್ದೀನಿ. ಮೊದಲು ಒಂದು ಪ್ಯಾನ್ನಲ್ಲಿ ಬಿಳಿ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಬಿಳಿ ಎಳ್ಳು ಹುರಿಯುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಸ್ವಲ್ಪ ಚಟಪಟ ಅಂತ ಸೌಂಡ್ ಬರುತ್ತದೆ, ಅದುವರೆಗೂ ಹುರ್ಕೋಬೇಕು. ನೋಡಿ, ಎಷ್ಟು ಮಾತ್ರ ಹುರಿದ್ರೆ ಸಾಕಾಗುತ್ತೆ. ಈಗ ಹುರಿದಿರುವಂಥ ಬಿಳಿ ಎಳ್ಳನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತಗೋತಾ ಇದ್ದೀನಿ. ಈಗ ಅದೇ ಪ್ಯಾನಲ್ಲಿ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಮೊದಲೇ ಬಿಳಿ ಎಳ್ಳನ್ನು ಅಳತೆ ಮಾಡಿದ್ನಲ್ಲ ಕಪ್, ಅದೇ ಕಪ್ನಲ್ಲಿ 1 ಕಪ್ ಬಿಳಿ ಎಳ್ಳು, 1 ಕಪ್ಪು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಎಲ್ಲ ಒಂದೇ ಕಪ್ನಲ್ಲಿ ಮೆಜರ್ಮೆಂಟ್ ಮಾಡ್ಕೊಂಡಿರೋದು. ಉದ್ದಿನಬೇಳೆ ಸ್ವಲ್ಪ ಕೆಂಪಕ್ಕಾಗೋವರೆಗೂ ಹುರ್ಕೋಬೇಕು, ತುಂಬ ಕಪ್ಪು ಮಾಡಬಾರ್ದು. ನೋಡಿ, ಎಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಉದ್ದಿನಬೇಳೆ ಹುರಿದಿದ್ದಾಗಿದೆ, ಅದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ತಗೋತಾ ಇದ್ದೀನಿ. ಎಲ್ಲನೂ ಒಂದೇ ಸಲ ಹಾಕಿ ಹುರಿಯೋದಕ್ಕಿಂತ ಈ ರೀತಿ ಸಪ್ರೇಟಾಗಿ ಒಂದೊಂದನ್ನೇ ಹುರಿದ್ಕೊಂಡ್ರೆ ಎಲ್ಲನೂ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಅದೇ ಪ್ಯಾನ್ಗೆ 1 ಕಪ್ನಷ್ಟು ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಇದಕ್ಕೂ 1 ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕು. ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು, ತುಂಬ ಕಪ್ಪು ಮಾಡಬಾರ್ದು. ನೋಡಿ, ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಒಂದು ಸಪ್ರೇಟಾಗಿ ಪ್ಲೇಟಿಗೆ ತೊಗೊಂಡಿದ್ದೀನಿ. ಈಗ ಖಾರ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಸ್ವಲ್ಪ ಕ್ರಿಸ್ಪಿಯಾಗಿ ಆಗೋವರೆಗೂ ಹುರ್ಕೋಬೇಕು. ಇದು ಒಣಕೊಬ್ಬರಿ ಚಟ್ನಿ ಪುಡಿಗೆ ಮತ್ತು ಬಿಳಿ ಎಳ್ಳು chutney pudi ಇದೆಯಲ್ಲ, ಎರಡಕ್ಕೂ ಸೇರಿಸಿ ಮೆಣಸಿನ್ಕಾಯಿನ ಹುರ್ಕೋತಾ ಇರೋದು. ನೋಡಿ, ಎಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕು, ಸ್ವಲ್ಪ ಕ್ರಿಸ್ಪಿಯಾಗಿ ಆಗಬೇಕಷ್ಟೆ. ಈಗ ಅದೇ ಪ್ಯಾನಲ್ಲಿ ಒಣಕೊಬ್ಬರಿನ ತುರ್ಕೊಂಡಿದ್ದೆ, ಅದನ್ನು ಹುರ್ಕೋತಾ ಇದ್ದೀನಿ. ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಹುರಿಯೋದೇನು ಬೇಕಾಗಿಲ್ಲ. ನೋಡಿ, ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕು, ತುಂಬ ಕಪ್ಪಗೆ ಮಾಡೋದು ಬೇಡ. ಈಗ ಒಣಕೊಬ್ಬರಿನ ಹುರಿದಿದ್ದಾಯಿತು. ಎಲ್ಲ ಪದಾರ್ಥಗಳನ್ನು ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ಈಗ ಮಿಕ್ಸಿ ಜಾರ್ನಲ್ಲಿ ಹುರಿದಿಟ್ಟಿದ್ದಂಥ ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ಬಿಳಿ ಎಳ್ಳನ್ನು ಸೇರಿಸ್ಕೋತಾ ಇದ್ದೀನಿ. ಉದ್ದಿನಬೇಳೆನ ಲಾಸ್ಟಲ್ಲಿ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಮತ್ತು ಖಾರ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಖಾರ ನೋಡಿಕೊಂಡು ಸ್ವಲ್ಪ ಹೆಚ್ಚಿಗೆನೇ ಇರಬೇಕು ಚಟ್ನಿ ಪುಡಿಗೆ, ಆ ರೀತಿ ಹಾಕ್ಕೋಬೇಕು. ನೋಡಿ, ಎಷ್ಟು ಮಾತ್ರ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಈಗ ಕೊನೆಯಲ್ಲಿ ಉದ್ದಿನಬೇಳೆನ ಸೇರಿಸ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬೇಕು, ತುಂಬ ನುಣ್ಣಕ್ಕೆ ಮಾಡ್ಕೋಬಾರ್ದು.
ಕೊನೆಯಲ್ಲಿ ಸ್ವಲ್ಪ ಹುರಿದಿರೋಂಥ ಒಣಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ತುಂಬ ಬೇಡ, ಒಂದೆರಡು ಸ್ಪೂನಷ್ಟು ಸೇರಿಸ್ಕೊಂಡು ನೋಡಿ ಈ ರೀತಿ ಪೌಡ್ರ್ ಮಾಡ್ಕೊಬೇಕು. ತುಂಬ ನೈಸ್ ಮಾಡಬಾರ್ದು. ಈಗ ಬಿಳಿ ಎಳ್ಳಿನ chutney pudi ರೆಡಿಯಾಗಿದೆ. ಈಗ ಒಣಕೊಬ್ಬರಿ chutney pudi ಮಾಡ್ತಾಯಿದ್ದೀನಿ. ಒಣಕೊಬ್ಬರಿ ಚಟ್ನಿ ಪುಡಿಗೆ ಒಣಕೊಬ್ಬರಿ ಹುರಿದಿಟ್ಟಿದ್ದಂಥ ಒಣಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಒಣಕೊಬ್ಬರಿ ಸೇರಿಸಿದ ಮೇಲೆ ಖಾರ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು. ಒಣಕೊಬ್ಬರಿ ಸ್ವಲ್ಪ ಸ್ವೀಟ್ ಇರುತ್ತೆ, ಅದಕ್ಕೆ ಖಾರ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು. ಹುರಿದಿರೋಂಥ ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಬೆಳ್ಳುಳ್ಳಿ ಒಂದು 5-6 ಎಸಳಿನಷ್ಟು ಸೇರಿಸ್ಕೋಬೇಕು. ಹುರ್ಗಡ್ಲೆನ ಸ್ವಲ್ಪ ಒಂದು 2 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೋತಾ ಇದ್ದೀನಿ. ಎಲ್ಲ ಸೇರಿಸಿದಾದಮೇಲೆ ಚೆನ್ನಾಗಿ ನೋಡಿ ಈ ರೀತಿ ನುಣ್ಣಕ್ಕೆ ಪೌಡ್ರ್ ಮಾಡ್ಕೋಬೇಕು. ಈಗ ಒಣಕೊಬ್ಬರಿ chutney pudi ರೆಡಿಯಾಗಿದೆ. ಎರಡು ಚಟ್ನಿ ಪುಡಿಗಳು ದೋಸೆ, ಇಡ್ಲಿ, ರೊಟ್ಟಿ ಊಟದ ಜೊತೆ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.